ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇನ್ನು ನಾವು ತುಂಬ ಚೆನ್ನಾಗಿದ್ದೀವಿ. ಇನ್ನು ಇದು ಬುಧವಾರದ ವ್ಲಾಗ್ ಇದು. ಇನ್ನು ನಾವು ಬುಧವಾರ ಮಾರ್ನಿಂಗು ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ನಮ್ಮ ಮನೆಯವರು ನೈಟೇ ಹೇಳಿದರು, ನಾನು ಬರೋವರೆಗೂ ರೆಡಿ ಆಗಿರಿ ಅಂತ. ನಾನು ಅದಕ್ಕೋಸ್ಕರ ನಾನು ಒಂದು 5 ಗಂಟೆಗೆ ಹಾಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು, ಇನ್ನು ಮಕ್ಕಳಿಗೆ ಎಬ್ಸಿಲ್ಲ. ಎಬ್ಸೋಕ್ಕಿಂತ ಮುಂಚೆನೇ ಟಿಫಿನ್ ಮಾಡಿ ಅದು ಮಾಡಿ ಎಬ್ಸಿದ್ರಾಯಿತು ಅಂತಂದು ಟಿಫಿನ್ಗೆ ರೆಡಿ ಮಾಡ್ಲತ್ತೀನಿ. ಊರಿಗೆ ಯಾವ ಊರಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಯಾವ್ದ್ರ ಸಲುವಾಗಿ ಹೋಗ್ಲತ್ತೀವಿ ಅಂತ ನಿಮ್ಗೆ ಮುಂದೆ ವೀಡಿಯೋದಾಗ ಗೊತ್ತಾಯ್ತದ. ಇವತ್ತು ಈ ವೀಡಿಯೋದಾಗಲ್ಲ, ಇನ್ನು ಮುಂದೆ ಬರುವ ವೀಡಿಯೋದಾಗ ಹಾಕಿ ಹೇಳ್ತೀನಿ ಎಲ್ಲಿಗೆ ನಡ್ತಿದ್ದೇವೆ, ಯಾವ್ದಕ್ಕೆ ನಡ್ತಿದ್ದೇವೆ ಅಂತಂದು. ಇನ್ನು ಫಸ್ಟ್ ಟೈಮ್ ಹೋಗ್ಲತ್ತೀನಿ ಅಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಈ ಊರಿಗೆ ಫಸ್ಟ್ ಟೈಮ್ ಹೋಗ್ಲತ್ತೀನಿ. ಹಂಗಾಗಿ ಕ್ಯೂರಿಯಾಸಿಟಿ ಹೆಚ್ಚಿದೆ ಅಲ್ಲಿಗೆ. ಅಲ್ಲಿಗೆ ಹೋಗಿದ್ಮೇಲೆ ಎಲ್ಲರೂ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತಂದು. ಅದಕ್ಕೋಸ್ಕರ ಇನ್ನು ಫುಲ್ಲು ಎಕ್ಸೈಟ್ಮೆಂಟ್ ಇದೆ ನನಗಂತೂ ಊರಿಗೆ ಹೋಗ್ಲಾಕ. ಇನ್ನು ನಾವು ಯಾವುದೇ ಊರಿಗೆ ಹೋಗ್ಬೇಕಂದ್ರೆ ಮಾರ್ನಿಂಗ್ ಮಾರ್ನಿಂಗು ನಾನು ಫಸ್ಟ್ ಮನೆಯಲ್ಲೇ ಟಿಫಿನ್ ಮಾಡಿಕೊಂಡು ಇಲ್ಲೇ ತಿಂದು ಹೋಗ್ತೀವಿ. ಯಾಕಂದರೆ ಎಲ್ಲೂ ನಾವು ಗಾಡಿ ಸ್ಟಾಪ್ ಮಾಡಿ ನಿಂತು ಅಲ್ಲೇ ತಿಂದು ಹೋಗಲ್ಲ ಹೊರಗಡೆ. ಹಾಗಾಗಿ ನಾನು ಫಸ್ಟ್ ಮನೆಗೆ ಟಿಫಿನ್ ಮಾಡ್ಕೊಳತ್ತೀನಿ. ಇನ್ನು ಆಚೆ ಕಡೆ ಒಂದು ಹಾಲಿದ್ವು ಸ್ವಲ್ಪ, ಅದ್ರ ಸಲುವಾಗಿ ನಾನು ಹಾಲದು ಫ್ರಿಜ್ನಾಗ ಇಟ್ಟರೆ ನೆನ್ಪು ಹೋಗ್ತದೆ ಅಂತಂದು ಗ್ಯಾಸ್ ಮೇಲೆ ಇಟ್ಕೊಂಡೀನಿ ಹಾಗೆ. ಇನ್ನು ಆ ಕಡೆ ಗ್ಯಾಸ್ ಮೇಲೆ ಇಟ್ಕೊಂಡು ಈ ಕಡೆ ಟಿಫಿನ್ ರೆಡಿ ಮಾಡತ್ತೀನಿ. ನಾನು ಹೊರಗಡೆ ತಿನ್ಬೋದು ಚಂದಿಲ್ಲ, ಇನ್ನು ನಮ್ಗೆ ಊರಿಗೆ ಹೋಗ್ಲಕ್ಕ ಭೀ ಲೇಟ್ ಆಯ್ತದ. ಇಲ್ಲಿ ಟಿಫಿನ್ ಮಾಡಿ ಹೋದೇವಿ ಅಂದ್ರೆ ಇನ್ನು ಊರಾಗ ಹೋಗೋದು ಲಂಚ್ ಮಾಡ್ತೇವೆ. ಅದ್ರ ಸಲುವಾಗಿ ನಾನು ಡೈರೆಕ್ಟ್ ಟಿಫಿನೇ ಮಾಡತ್ತೀನಿ. ಟಿಫಿನ್ಗೆ ಇವತ್ತು ಪೋಹ ಮಾಡ್ಲತ್ತೀನಿ, ಅಂದ್ರೆ ಅವಲಕ್ಕಿ ಸುಸ್ಲ ಮಾಡ್ಲತ್ತೀನಿ. ಅದ್ರ ಸಲುವಾಗಿ ನಾವು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಇನ್ನು ಅದಕ್ಕೆ ಬಗರ್ ಹಾಕ್ಕೊಲತ್ತೀನಿ. ನಾವು ಎಣ್ಣೆ ಅದೆಲ್ಲ ಹಾಕ್ಕೊಂಡು ಬಗರ್ ಹಾಕ್ಕೊಂಡು ಇನ್ನು ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿಣ ಎಲ್ಲ ಹಾಕಿ ಚಂದ ಫ್ರೈ ಮಾಡ್ಕೊಲತ್ತೀನಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ. ಇನ್ನು ನಾವು ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೆ ನಾನು ಮುಂದೆ. ಅದ್ರ ಸಲುವಾಗಿ ನಾವು ಅವಲಕ್ಕಿ ನೆನೆಸಿಟ್ಕೊಂಡು ಅದನ್ನು ಚಂದ ನೀರೆಲ್ಲ ಸೋಸ್ಕೊಂಡಿದ್ಮೇಲೆ ನಾ ಬಗರ್ ಹೊಡ್ಕೊಂಡಿನಲ್ವ, ಬಗರ್ ಹಾಕಿದ್ನಲ್ವ, ಅದಕ್ಕೆ ಮಿಕ್ಸ್ ಮಾಡ್ಲತ್ತೀನಿ ಉಳ್ಳಾಗಡ್ಡಿದು ಅರ್ಶಿಣದೆಲ್ಲ ಬಗರ್ಕ. ಇನ್ನು ಚಂದ ಮಿಕ್ಸ್ ಮಾಡ್ಕೋಬೇಕು ಪೋಹಾನ ಅವಲಕ್ಕಿನ. ಚಂದ ಮಿಕ್ಸ್ ಮಾಡ್ಕೊಂಡಿದ್ದೇವೆ ಅಂದ್ರೆ ಇನ್ನು ಟೇಸ್ಟ್ ಆಯ್ತದ. ಇನ್ನು ಬಗರ್ಕ ಒಂದು ಸ್ವಲ್ಪ ಉದ್ದಿನ ಬ್ಯಾಳೆ ಶೇಂಗಾ ಎಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಡಿನಿ ನಾನು. ಯಾಕಂದ್ರೆ ಸ್ವಲ್ಪ ತಿಂಬ ಟೈಮಿಗೆ ಶೇಂಗಾ ಅದು ಬಂದರೆ ಎಲ್ಲ ಚಂದ ಟೇಸ್ಟ್ ಇರ್ತಾವೆ ಅಂತಂದು. ಇನ್ನು ಯಾವುದೇ ಊರಿಗೆ ಹೋಗ್ಲತ್ತರು ನಾನು ಉಪ್ಪಿಟ್ಟು ಅದು ಮಾಡ್ತೀನಿ ಡೈಲಿ, ಯಾಕಂತಂದು ಇದು ಮಾಡೀನಿ ಇವತ್ತು. ಇನ್ನು ನಾ ಕಡೆ ನಮ್ಮ ಮಕ್ಕಳಿಗೆಲ್ಲ ನೀರು ಇಟ್ಟಿದ್ದ. ಇನ್ನು ನಮ್ಮ ಮನೆಯವ್ರು ಭೀ ನೋಡಿರಿ, ಇನ್ನು ಅವರು ಯಾವ್ದು ಬಟ್ಟೆ ತೊಗೋಬೇಕು ಅಂತ ಡ್ರೆಸ್ಸು ಸೆಲೆಕ್ಟ್ ಮಾಡ್ಲತ್ತಾರ. ಇನ್ನು ಒಂದು ಗಂಟೆ ಅರ್ಧ ಗಂಟೆ ಹಂಗೆ ಡಿಸ್ಕಸ್ ಮಾಡ್ಯಾರ ಅವರು, ಯಾಕಂದ್ರೆ ಯಾವುದು ತೊಗೊಲಿ ಯಾವುದಿಲ್ಲ ಅಂತಂದು. ನೋಡಮ್ಮಿ ನಾನು ಯಾವ್ದು ತೊಗೋತಾರಂತ ನಾನು ಪ್ಯಾಕಿಂಗ್ ಮಾಡಿದ್ದಿಲ್ಲ ಈ ಸರ್ತಿ, ಅವರೇ ಮಾಡ್ಕೊಲಿ ಅಂತಂದು. ಇನ್ನು ನನ್ನ ಮಕ್ಕಳ್ದಂತೂ ನಾನು ಮುಂದೆ ರೆಡಿ ಮಾಡಿ ಇಟ್ಕೊಂಡಿದ್ದ. ಇನ್ನು ನಂದು ಅವ್ರದ್ದು ತೊಗೊಂಬದಿತ್ತು, ಅದ್ರ ಸಲುವಾಗಿ ನಾ ಅವರೇ ಸೆಲೆಕ್ಟ್ ಮಾಡ್ಕೊಲಿ ಈ ಸರ್ತಿ, ನಾನೇನು ಸೆಲೆಕ್ಟ್ ಮಾಡಲ್ಲ ಅಂತ ಬಿಟ್ಟಿದ್ದ. ಇನ್ನು ಅವರು ಎಲ್ಲ ಆಲೋಚನೆ ಮಾಡಿ ಅದು ಮಾಡಿ ಒಂದೆರಡು ಜೋಡು ತೆಕ್ಕೊಂಡಾರ ಮ್ಯಾಗ.
ಅದ್ರ ಸಲುವಾಗಿ ಅವರು ಯಾವಾಗ ಭೀ ಸೆಲೆಕ್ಟ್ ಮಾಡ್ಕೊಂಬಲ್ಲ. ಇನ್ನು ನನ್ನ ಇಷ್ಟ ಪ್ರಕಾರನೇ ನಾನು ತೆಗಿತೀನಿ. ಇನ್ನು ಅವ್ರು ತೆಕ್ಕೊಂಡರು ಅಂದ್ರೆ ನನಗೆ ಇನ್ನೊಂದು ಎರಡು ಕೆಲಸ ಎಕ್ಸ್ಟ್ರಾ ಹಚ್ತಾರೆ, ಅದ್ರ ಸಲುವಾಗಿ ನಾನು ತೆಗಿತೀನಿ. ಇನ್ನು ಹಾಗೆ ನನಗೂ ಎರಡು ಸೀರೆ ಅದು ತೆಗ್ದಿರು. ನಾನು ಡ್ರೆಸ್ಸು ಅದೆಲ್ಲ ಮುಂದಾಗೆ ಪ್ಯಾಕ್ ಮಾಡಿದ್ದ, ನನಗೂ ಅವ್ರಿಗೆ ನೈಟ್ ಡ್ರೆಸ್ಸು ಅವೆಲ್ಲ. ಇನ್ನು ಡೈಲಿ ಹಾಕೊಳಕ್ಕಂತ ಈ ಊರಿಗೆ ನಿಂತು ಹೋಗೋ ಟೈಮಿಗೆ ಅಂತ ಬೇಕಂತ ತೆಗ್ದೀನಿ. ಇನ್ನು ನನಗೆ ಭೀ ಒಂದೆರಡು ಸೀರೆ ಅದು ತೆಗ್ದು ಇನ್ನು ಪ್ಯಾಕಿಂಗ್ ಮಾಡ್ಲತ್ತೀವಿ ಇಬ್ಬರು ಕಲ್ತು. ಯಾಕಂದ್ರೆ ಅವರು ಮಾಡ್ಲತ್ರು ಅಂದ್ರೆ ನನಗೆ ಸಿಗಲ್ವು ಅವ್ರು ಮಾಡಿದ್ದು, ಅದ್ರ ಸಲುವಾಗಿ ನಾನು ಪ್ಯಾಕಿಂಗ್ ಮಾಡತ್ತೀನಿ. ಇನ್ನು ಹಾಕೊಂಡು ಹೋಗ್ಲಕ್ಕ ಬಟ್ಟೆ ಸೈಡಿಗೆ ಇಟ್ಟೀನಿ. ಇನ್ನು ಪೋಹ ಮಾಡಿದ್ದಲ್ವ, ಅದನ್ನು ತೆಗೆದು ಪ್ಲೇಟಿಗೆ ಆರಿಡ್ಲತ್ತೀನಿ. ಇನ್ನು ಮಕ್ಳಿಗೆ ಇಬ್ರಿಗೆ ಭೀ ಸ್ನಾನ ಮಾಡ್ಸತನ ಆರ್ತದಂತಂದು ಇನ್ನು ಮನೆಯವ್ರಿಗೆ ಭೀ ಹಾಗೆ ಇಡ್ಲತ್ತೀನಿ. ಇನ್ನು ಅವ್ರು ತಿಂತಾರೆ, ಇನ್ನು ಮಕ್ಳಿಗೆ ಅದು ಆರಿಟ್ರೆ ಸ್ವಲ್ಪ ತಣ್ಣಗೆ ಆಯ್ತವ ಅಂತಂದು ಇಟ್ಲತ್ತೀನಿ. ಇನ್ನು ಮಕ್ಳಿಗೆ ಇಬ್ರಿಗೆ ಭೀ ಸ್ನಾನ ಮಾಡ್ಸೀನಿ. ಮಾಡಿಸಿ ಜಾನುಗೂ ನಾ ರೆಡಿ ಮಾಡ್ಲತ್ತೀನಿ, ನಮ್ಮ ಮನೆಯವರು ಅಮ್ಮಗೆ ರೆಡಿ ಮಾಡ್ಲತ್ತಾರ. ಯಾಕಂದ್ರೆ ಆಕಿಗೆ ಸ್ವಲ್ಪ ಬೆಲ್ಟ್ ಅದು ಹಾಕ್ಲತ್ತಾರ. ನಾನು ಜಾನುಗೆ ಜಲ್ದಿ ಬಟ್ಟೆ ಹಾಕಿ ಇನ್ನು ಆಕಿಗೆ ಸ್ಟಿಕ್ಕರ್ ಅದು ಹಚ್ಚಿ ಆಕಿಗೆ ರೆಡಿ ಮಾಡ್ಲತ್ತೀನಿ. ಯಾವ ಊರಿಗೆ ಹೋಗ್ಲತ್ತೀವಿ, ಎಲ್ಲಿಗೆ ಹೋಗ್ಲತ್ತೀವಿ ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಹೆಚ್ಚಿಗೆ ಅದ. ಯಾಕಂದ್ರೆ ಇಲ್ಲಿ ತನಕ ವೀಡಿಯೋದಾಗ ನೋಡಿ ಮುಂದೆ ಗೊತ್ತಾಯ್ತದ ಯಾವ ಊರಿಗೆ ಹೋಗ್ಲತ್ತಿದ್ದೀವಿ, ಎದ್ರ ಸಲುವಾಗಿ ಹೋಗ್ಲತ್ತೀವಿ ಅಂತ. ಇನ್ನು ನಮ್ಮ ಮನೆಯವ್ರು ಭೀ ಪ್ಲೇಟ್ನಾಗ ಪೋಹದು ಇಟ್ಟಿದ್ದಲ್ವ, ಅದು ತೊಗೊಂಡು ಅವ್ರು ಭೀ ಊಟ ಮಾಡ್ಲತ್ತಾರ. ಇನ್ನು ಕ್ಯಾಬ್ನ ಮುಂದೆ ಬಂದಾರ ಅಂತಂದು ನಾನು ಕ್ಯಾಮ್ರಾ ಆನ್ ಅದ ಅಂತ ಹೇಳಿ ಸಲುವಾಗಿ ಅವರು ಸೈಡಿಗೆ ಹೋದರು. ಇನ್ನು ಜಾನು ರೆಡಿ ಆಗಿದ್ಮೇಲೆ ಅಮ್ಮಗೆ ಭೀ ಹಿಕ್ಕಿ ರೆಡಿ ಮಾಡತ್ತೀನಿ. ಸ್ವಲ್ಪ ಅಮ್ಮನ ಕೂದಲು ಜಾಸ್ತಿನೇ ಬೆಳೆದವ, ಆಕಿಗೆ ಹಿಕ್ಬೇಕಂದ್ರೆ ಸ್ವಲ್ಪ ಲೇಟೇ ಆಗ್ತದೆ. ಅದ್ರ ಸಲುವಾಗಿ ಇನ್ನು ಆಕೆಗೆ ಹಿಕ್ಕಿ ಅದು ಮಾಡಿ ಕೊಟ್ಟ ಅಂದ್ರೆ ಅವ್ರವರು ನಾಷ್ಟ ತಿಂಬತನ ಇನ್ನು ನನ್ನ ಕೆಲಸ ಬೇರೆದಾಯ್ತದ. ಊರಿಗೆ ಹೋಗೋದದಂದ್ರೆ ಫುಲ್ಲು ಕೆಲಸ ಇರ್ತದೆ. ಯಾಕಂದ್ರೆ ಬ್ಯಾಗ್ ಪ್ಯಾಕಿಂಗು, ಇನ್ನು ಮೇಕಪ್ ಪ್ಯಾಕಿಂಗು, ಇನ್ನು ಮಕ್ಳಿಗೆ ರೆಡಿ ಮಾಡಬೇಕು, ಅವ್ರಿಗೆ ತಿನ್ನಿಸ್ಬೇಕು, ಇನ್ನು ಮತ್ತು ಮನೆಯವರು ರೆಡಿ ಆಗ್ಯಾರಿಲ್ಲ ಅಂತ ನೋಡಬೇಕು, ಇನ್ನು ನಾವು ರೆಡಿ ಆಗಬೇಕು, ನಾವು ನಾಷ್ಟ ತಿನ್ನಬೇಕು, ಮತ್ತು ಇದ್ದೀವಿ ಇಲ್ದೆಲ್ಲ ಸಾಮಾನುಗಳು ಊರಿಗೆ ಹೋಗ್ಲತ್ತಿದ್ದಾಗಂತೂ ಭಾಳಷ್ಟು ಬರ್ತಾವೆ. ಇನ್ನು ಅವೆಲ್ಲ ತೊಳ್ಕೊಂಡು ಹೋಗಬೇಕು ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿತದ. ಇನ್ನು ನನಗಂತೂ ಫುಲ್ಲು ಎಲ್ಲ ಹಂಗೆ ಬಿಟ್ಟು ಹೋಗ್ಲಕ್ಕ ಮನಸ್ಸಾಗಲ್ಲ. ಅದ್ರ ಸಲುವಾಗಿ ನಾನು ಫಸ್ಟ್ ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡಿ ಅದು ಮಾಡೇ ಹೋಯ್ತೀನಿ. ಇನ್ನು ಎಲ್ಲರೂ ನಾಷ್ಟ ತಿಂದು ಅದು ಮಾಡಿ ಇನ್ನು ನಾನು ಸಾಮಾನು ತೊಳ್ಕೊಂಡ ಮತ್ತು ಬಟ್ಟೆ ಅದು ಒಗೆದೀನಿ, ಒಗ್ದು ಇಟ್ಟು ಬಂದೀನಿ ನೀರು ಜಾನ್ಲಕ್ಕ. ಹಾಗೆ ಮತ್ತು ನಾನು ಎಲ್ಲ ಬಟ್ಟೆ ನಾನು ಡ್ರೆಸ್ ಅದು ಹಾಕ್ಕೊಂಡು ರೆಡಿಯಾಗಿ ಇನ್ನು ಸ್ವಲ್ಪ ಹಾಲಿದ್ವು, ಅದನ್ನು ಚಹಾ ಮಾಡ್ಲತ್ತೀನಿ. ಇಲ್ಲ ಮಕ್ಳಿಗೆ ಕುಡ್ಬೇಕಂದ, ಯಾಕಂದ್ರೆ ಟಿಫಿನು ಫುಲ್ಲು ತಿಂದಾರ ಅವರು, ಇನ್ನು ಹಾಲೇನು ಕುಡಿಯಲ್ಲ ಅಂತಂದು ನಾನೇ ಚಹಾ ಮಾಡ್ಲತ್ತೀನಿ, ನಮ್ಮಿಬ್ರಿಗೆ ಆಯ್ತದ ಅಂತಂದು. ಇನ್ನು ಇಟ್ಟು ಹೋದ್ರೆ ಭೀ ಹಾಳಾಯ್ತವ ಹಾಲು ಅಂತಂದು ಚಹಾ ಮಾಡ್ಲತ್ತೀನಿ. ನಾ ಚಹಾ ಎಲ್ಲ ಇಟ್ಟು ಇನ್ನು ಒಂದು 5-10 ನಿಮಿಷ ಕುದಿಲಕ್ಕ ಇಟ್ಟು, ಇನ್ನು ಈ ಕಡೆ ಚಹಾ ಎಲ್ಲ ಕುದಿಲಕ್ಕ ಇಟ್ಟಿದ್ಮೇಲೆ ಇನ್ನು ಬೇರೆ ಕೆಲಸ ಬಾಟಲು ಅವೆಲ್ಲ ನೀರೆಲ್ಲ ತುಂಬ್ಕೊಂಬೋದು, ಅದು ಮಾಡೋದು. ಇನ್ನು ಊರಿಗೆ ಹೋಗ್ಲಕ್ಕ ಏನಾರ ಮರ್ತು ಹೋಗಿದ್ದು ಇಟ್ಟಿದ್ದು ಸಾಮಾನು ಇಡೋದು ಅದೆಲ್ಲ ಮಾಡೋದು ಮಾಡಿ, ಇನ್ನು ಈ ಕಡೆ ಬಂದು ಚಹಾ ನೋಡತನ ಚಹಾ ಕುದ್ದಿತ್ತು. ಇನ್ನು ಚಹಾ ಎಲ್ಲ ಕುಡ್ದು ಎಲ್ಲ ಮಾಡಿ ಇನ್ನು ಬಟ್ಟೆ ಒಗ್ದಿದ್ದಲ್ವ, ಅವು ಬಟ್ಟೆ ಒಣಾಕ್ಲತ್ತೀನಿ ನಾನು. ಈಗ ಜಾಸ್ತಿನೇ ಅವ ಯಾಕಂದ್ರೆ ಯೂನಿಫಾರ್ಮ್, ಮನೆಯವ್ರದ್ದು ಯೂನಿಫಾರ್ಮು, ಅಮ್ಮಂದು ಯೂನಿಫಾರ್ಮು ಎಲ್ಲರ್ದು ಅವಲ್ವ, ಅದ್ರ ಸಲುವಾಗಿ ನಾವು ಒಗ್ದು ಹಾಕಿ ಈ ಕಡೆ ಮನೆ ನಮ್ಮದು ಡೋರ್ ಮನೆ ಕಡೆ ಹಾಕಿ ಹೋದ್ರೆ ಇನ್ನು ಒಣ್ಕೋತಾ ಇರ್ತಾವೆ. ಇಲ್ಲದ್ರೆ ಹಾಗೆ ಬಟ್ಟೆ ಬಿಟ್ಟು ಹೋದ್ರೆ ಭೀ ಮನಸ್ಸೆಲ್ಲ ಈ ಕಡೆ ಇರ್ತದೆ. ಮತ್ತು ಬಂದಿದ ಮೇಲಂತೂ ಇನ್ನು ನಾವು ಊರ್ಲಿಂದ ಬಂದಿದ್ದ ಬಟ್ಟೆ, ಇನ್ನು ಈಗಿನ ಬಟ್ಟೆ ಎಲ್ಲ ಅಂದ್ರೆ ಬೊಕ್ಕುಳು ಇರ್ತಾವೆ ಅಂತಂದು ಫಸ್ಟ್ ಬಟ್ಟೆ ಎಲ್ಲ ಒಗ್ದು ಹಾಕಿ ಈ ಥರ ಒಣಾಕಿ ಹೋಗ್ಲತ್ತೀನಿ. ಈ ಸರ್ತಿ ಯಾವಾಗ ಭೀ ಹೊರಗೆ ಒಣ್ಯಾಕೆ ಹೋಗಲ್ಲ. ಈ ಸರ್ತಿ ಏನು ಇಲ್ಲೇನು ಅಷ್ಟೊಂದು ಇದು ಇಲ್ಲ, ಅಂಜಿಕೆ ಇಲ್ಲ. ಹಾಗಾಗಿ ಬಟ್ಟೆ ಹೊರಗೆ ಒಣಾಕಿ ನಾವು ಪಿನ್ ಅದೆಲ್ಲ ಹಚ್ಚಿಟ್ಟಂದ್ರೆ ಎಷ್ಟು ಗಾಳಿ ಬಂದರೂ ಅದು ಬಂದರೂ ಭೀ ಏನು ಭೀ ಆಗಲ್ಲ ಅಂತಂದು ಒಣಾಕಿ ಒಂದು ಕಡೆ ಪಿನ್ ಹಚ್ಚೀನಿ. ಇನ್ನು ಈ ಕಡೆ ಭೀ ಜಾಸ್ತಿನೇ ಅವ ಇವತ್ತು ಬಟ್ಟೆ, ಎರಡೆರಡು ಜೋಡು ಅವ. ಅದ್ರ ಸಲುವಾಗಿ ನಾ ಈ ಕಡೆ ಭೀ ಒಂದು ಕಡೆ ಹಾಕಿ, ಇನ್ನು ಇನ್ನೊಂದು ಕಡೆ ಈ ಕಡೆ ಒಂದು ಸೈಡ್ ಹಾಕಿ, ಇನ್ನು ಪಿನ್ಗಳೆಲ್ಲ ಹಚ್ಚಿ ಇಟ್ಬಿಟ್ಟೀನಿ. ಇನ್ನು ಜಾನು ಭೀ ಅಲ್ಲೇ ಆಡ್ಲತ್ತಿಳು. ಇನ್ನು ಫಾಸ್ಟಾಗಿ ರೆಡಿ ಆಗಬೇಕು, ಯಾಕಂದ್ರೆ ನಂಬಲ್ಲಿ ಎಲ್ಲರೂ ಅಂತಾರಲ್ವ ಹೆಣ್ಮಕ್ಳು ರೆಡಿ ಆಗಲ್ಲ ಜಲ್ದಿ ಅಂತ. ಇಷ್ಟೆಲ್ಲ ಕೆಲಸ ಮಾಡಿ ಹೋಗೋತನ ಲೇಟೇ ಆಗ್ತದೆ. ನಾನು ರೆಡಿ ಆಗೋದಂತೂ ಏನೂ ಇಲ್ಲ, ಸಿಂಪಲ್ ರೆಡಿ ಆಯ್ತೀನಿ ನಾನು. ಇನ್ನು ನಾನು ಈ ಕಡೆ ರೆಡಿ ಆಗತನ ನಮ್ಮ ಮನೆಯವರು ಗ್ಯಾಸು ಅದೆಲ್ಲ ಆಫ್ ಮಾಡ್ಲತ್ತಿರು. ಅದ್ರ ಸಲುವಾಗಿ ನಾ ಎಲ್ಲಿ ಆಫ್ ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಕೇಳತ್ತಿರು. ಯಾಕಂದ್ರೆ ಯಾವಾಗ ಭೀ ನಾನೇ ಮಾಡೋದು. ಇವತ್ತಂತೂ ಸ್ವಲ್ಪ ಲೇಟ್ ಆಗಿದೆ, ಯಾಕಂದ್ರೆ ಎಲ್ಲ ಫುಲ್ಲು ಕೆಲಸ, ಇನ್ನು ಮತ್ತು ಎಲ್ಲ ಮಾಡಬೇಕಲ್ವ, ಅದ್ರ ಸಲುವಾಗಿ ನಾನು ಅವರೇ ಮಾಡ್ಲತ್ತಾರ, ಎಲ್ಲ ಗ್ಯಾಸ್ ಅದು ಆಫ್ ಮಾಡ್ಲತ್ತಾರ. ಒಂದು ಮೂರ್ನಾಲ್ಕು ದಿನ ಹೋಗೋದಿತ್ತು ಅಂದ್ರೆ ಕಂಪಲ್ಸರಿ ಗ್ಯಾಸ್ ಆಫ್ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಒಂದು ದಿನ ಹಂಗೆ ಹೋಗಿ ಹೊರಗೆ ಹೋಗಿ ಬರೋದಿತ್ತು ಅಂದ್ರೆ ಹಂಗೇನು ಮಾಡಲ್ಲ. ಇನ್ನು ಡೈಲಿ ಡೈಲಿ ಅಂತೂ ಮಾಡೋದಿಲ್ಲ ನಾನು. ಇನ್ನು ಎಲ್ಲ ನಾನು ಜಡಿ ಅದು ಎಲ್ಲ ಹಾಕ್ಕೊಂಡು ರೆಡಿ ಆಗ್ಲತ್ತೀನಿ. ಇನ್ನು ಆಲ್ರೆಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿದ್ದಲ್ವ, ಅಷ್ಟೇ ಸಿಂಪಲ್ಲಾಗಿ ರೆಡಿ ಆಯ್ತೀನಿ. ಒಂದಿಷ್ಟು ಜಡೆ ಹಾಕ್ಕೊಂಡು ಇನ್ನು ಕುಂಕುಮ ಅದು ಹಚ್ಕೊಂಡು ರೆಡಿ ಆಯ್ತೀನಿ. ಇನ್ನು ಕಂಪಲ್ಸರಿ ಸಿಂಧೂರ ಅಂತೂ ಹಚ್ಕೊಂಡೇಬೇಕು. ಹಾಗಾಗಿ ಇನ್ನು ನಮ್ಮ ಮನೆಯವ್ರು ಭೀ ನಾವು ಗ್ಯಾಸ್ ಅದು ಆಫ್ ಮಾಡ್ಲತ್ತಾರ. ಅವ್ರು ಕೂಡ ಮಾತಾಡ್ಕೊತ ಇನ್ನು ನಾನು ಬ್ಯಾಂಗಲ್ ಹಾಕೊಲತ್ತೀನಿ, ಬಳೆಗಳು ಹಾಕೊಲತ್ತೀನಿ. ಇನ್ನು ಆ್ಯಕ್ಚುಲಿ ನಾನು ಯಾವಾಗ ಭೀ ಬಳೆಗಳು ಹಾಕೊಂಬಲ್ಲ, ಈಗ ಏನೋ ಹಾಕೋಬೇಕು, ಇನ್ನು ಊರಲ್ಲೆಲ್ಲ ಹೋಗ್ತೇವಲ್ವ, ಅದ್ರ ಸಲುವಾಗಿ ಇನ್ನು ಹಾಕೊಲತ್ತೀನಿ. ಇನ್ನು ನಮ್ಮ ಮನೆಯವ್ರು ಭೀ ಎಲ್ಲ ಗ್ಯಾಸ್ ಅದು ಆಫ್ ಮಾಡಿ ಇನ್ನು ಬಂದಾರ. ಇನ್ನು ಕ್ಯಾಮ್ರಾ ಆನ್ ಅದ ಅಂತಂದು ಬಗ್ಗಿ ಅದು ಮಾಡಿ ಹೋಗ್ಲತ್ತಾರ. ಇನ್ನು ನನಗಂತೂ ಫುಲ್ಲು ನಗು ಬಂತು. ಇನ್ನು ನಾನು ರೆಡಿಯಾಗಿ ಇದು ಮಾಡಿ ಇನ್ನು ನಮ್ಮ ಮನೆಯವ್ರು ಭೀ ಶರ್ಟ್ ಹಾಕೊಲತ್ತಾರ. ಆಲ್ರೆಡಿ ಅವರು ಎಲ್ಲ ಹಾಕೊಂಡು ರೆಡಿಯಾಗಿರೋ ಪ್ಯಾಂಟ್ ಅದು, ಇನ್ನು ಅವ್ರು ಭೀ ಶರ್ಟ್ ಅದು ಹಾಕೊಂಡು ರೆಡಿ ಆಗ್ಲತ್ತಾರ. ಇನ್ನು ಅಮ್ಮು ಜಾನುಗಂತೂ ಕಂಪಲ್ಸರಿ ಸೇಮ್ ಡ್ರೆಸ್ಸಸ್, ಈಗಿನ ಹಿಡಿದು ಸೇಮ್ ಡ್ರೆಸ್ಸಸ್ ಅಂತ ತೊಗೊಳತ್ತೀನಿ. ಇನ್ನು ಅವರಿಬ್ಬರಿಗೂ ಡ್ರೆಸ್ ಅದು ಹಾಕಿ ಅವಾಗೆ ರೆಡಿ ಮಾಡಿದ್ನಲ್ವ. ಇನ್ನು ನಮ್ಮ ಮನೆಯವ್ರು ಭೀ ರೆಡಿ ಆಗ್ಯಾರ. ಇನ್ನು ನಾವು ಭೀ ರೆಡಿಯಾಗಿ ಇನ್ನು ಹೋಗೋದೊಂದೇ. ಇಷ್ಟು ಎಷ್ಟು ಏನೋ ಒಂದು 7 ಹಂಗೆ ಅಂದ್ಕೊಂಡಿದ್ದೇವೆ, ಬಟ್ ಹಂಗೇನಾಗಲ್ಲ. ಮಿನಿಮಮ್ 9:30 ಹಂಗಾಗಿತ್ತು ನಾವು ಮನೇಲಿಂದ ರೆಡಿಯಾಗಿ ಹೋಗ್ಲಾಕ. ಲೇಟೇ ಆಗ್ತದೆ ಇನ್ನು ಮನೆಗಿಂದೆಲ್ಲ ಕೆಲಸ ಮಾಡ್ಕೊಂಡು ಹೋಗೋತನ. ಇನ್ನು ಗಾಡಿ ಮೇಲೆ ಹೋಗ್ತಾ ಹೋಗ್ತಾ ಹಾಗೆ ಸುಮ್ಮ ಇರಲಿ ಒಂದು ಗಾಡಿ ಮೇಲಿಂದ ಅಂತಂದು ವೀಡಿಯೋ ಮಾಡಿದ್ದ. ಇನ್ನು ಜಾನು ಅಂತೂ ಮಲ್ಕೊಂಡಿಳು. ಇನ್ನು ವೀಡಿಯೋ ತೆಗಿಲತ್ತೀನಿ ಅಂಬದು ಎದ್ದು ಕುಂತಳು ಡೈರೆಕ್ಟು. ಕಂಪಲ್ಸರಿ ಮಲ್ಕೋತಾರ. ಇನ್ನು ನಾನು ಮುಂಜಾನೆ ಮುಂಜಾನೆ ಹೋಗ್ಲತ್ತೀವಲ್ವ, ಹಾಗಾಗಿ ಮಂಗ್ಸಿಲ್ಲ ಇಲ್ಲ, ಡೈರೆಕ್ಟು ಮನೆ ಊರಿಗೆ ಹೋಗಿದ ಮೇಲೆ ಅಲ್ಲೇ ಮಕ್ಕೋತಾರ ಮನ್ಯಾಗ ಅಂತಂದು. ಇನ್ನು ಆಲ್ಮೋಸ್ಟ್ ನಮ್ಮ ಊರು ಸನಿ ಬಂದಿದ್ದೇವೆ. ಇನ್ನೊಂದೆಷ್ಟು ಒಂದು 10 ಕಿಲೋಮೀಟರ್ ಅಷ್ಟೇ ಅದ ಊರು. ಇನ್ನು ಊರಿಗೆ ಹೋಗ್ತಾ ಹೋಗ್ತಾ ಈ ಥರ ರೋಡು ಅಂದ್ರೆ ಫುಲ್ಲು ಗುಡ್ಡದ ಮೇಲಿಂದ ಹಂಗೆ ಇಳಿಬೇಕು ಫುಲ್ಲು. ಈಗಂತೂ ರೋಡ್ ಆಗ್ಯದ, ಫಸ್ಟ್ ಏನು ರೋಡ್ ಹೋಗಿದ್ದಿಲ್ಲ. ಫುಲ್ಲು ಹಿಂಗೆ ಇಳಿಲತ್ತೇವಂದ್ರೆ ಇನ್ನು ಕ್ಲಚ್ ಬಿಟ್ಟಾದ್ರೆ ಆಯ್ತು, ಡೈರೆಕ್ಟ್ ಅಲ್ಲೇ ಹೋಯ್ತೇವೆ. ಹಂಗೆ ಅದ ಇಳಿಜಾರ್ಕಿ. ಇನ್ನು ಇದೆಲ್ಲ ಫಾರೆಸ್ಟ್ ಏರಿಯಾ. ಇನ್ನು ಈಗಂತೂ ಬ್ಯಾಸ್ಗೆ ಅದಂತಂದು ಫುಲ್ ಎಲ್ಲ ಒಣಗೋಗ್ಯದ, ಇಲ್ಲಾಂದ್ರೆ ಗ್ರೀನ್ ಗ್ರೀನ್ ಅದ. ಇನ್ನು ಗ್ರೀನ್ ಇದ್ದಾಗಂತೂ ನಮ್ಮ ಮನೆಯವರು ಸ್ಲೋ ಆಗಿ ನಡೆಸ್ತಾರೆ ಗಾಡಿ, ಯಾಕಂದ್ರೆ ನ್ಯಾಚುರಲ್ ಗಾಳಿ ಇರ್ತದಲ್ವ, ಹಾಗಾಗಿ ಸ್ಲೋ ನಡ್ಸ್ಕೊತಾ ಇನ್ನು ಅದನ್ನೆಲ್ಲ ನೋಡ್ಕೊತಾ ಹೋಗ್ತೇವೆ. ಇನ್ನು ಅವಾಗಾದ್ರೆ ಮಂಕಿ ಅದು ಇರ್ತವೆ, ಈಗ ಏನೂ ಇಲ್ಲ. ಈ ಥರ ಎಕ್ಕಡೆ ನೋಡ್ರೆ ಆ ಕಡೆ ಫಾರೆಸ್ಟ್ ಥರನೇ ಇರ್ತದೆ, ಆಲ್ಮೋಸ್ಟ್ ಅದೇ ಥರ ಇರ್ತದೆ. ಇನ್ನು ಬರ್ಲತ್ತರ ಆಡ ಮರಿಗಳು ಅವು ಬಂದಿವು ಆಡುಗಳದು. ನಮ್ಮ ಜಾನು ಅಂತೂ ಫುಲ್ ಆಡುಗಳಿಗೆ ನೋಡಿ ಬಾ ಬಾ ಮನೆಗೆ ಹೋಗ್ತೀನಿ ಬಾ ಅಂತಲತ್ತಳು. ಇದೇ ನಾವು ಊರಿಗೆ ಹೋಗ್ತಾ ಇರೋ ಗೇಟು. ಇಲ್ಲಿಂದ ಒಂದು 2.5 ಕಿಲೋಮೀಟರ್ ಹಂಗಿದೆ. ನಾವು ಎಲ್ಲಿಗೆ ಹೋಗ್ಲತ್ತಿದ್ದೇವೆ ಅಂದ್ರೆ ನಮ್ಮ ತವ್ರ ಮನೆಗೆ ಹೋಗ್ಲತ್ತಿದ್ದೇವೆ. ಅಲ್ಲಿ ಊರಾಗೆಲ್ಲ ಜಾತ್ರೆ ಅದ, ಅದ್ರ ಸಲುವಾಗಿ ನಡೆದಿದ್ದೇವೆ. ಇನ್ನು ಇಲ್ಲಿಂದ 2.5 ಕಿಲೋಮೀಟರ್ ಹಂಗೆ ಬಂದು ಮನೆಗದು ಬಂದು ಇನ್ನು ಫ್ರೆಶ್ ಅಪ್ ಅದ ಆಗಿ ಇನ್ನು ನಮ್ಮವ್ವ ಊಟ ಮಾಡಿ ಅಡ್ಗೆ ಮಾಡಿಟ್ಟು ಹೋಗ್ಯಳು. ಅದ್ರ ಸಲುವಾಗಿ ನಾ ಬರೋದು ಹಸುವಾಗಿವು ಊಟ ಮಾಡತ್ತಿದ್ದೇವೆ. ರೊಟ್ಟಿ, ಅನ್ನ, ಬ್ಯಾಳಿ ಮತ್ತು ಪಾಪಡದು ನಾ ಬಂದ ಮೇಲೆ ಕರ್ದೀನಿ. ಇನ್ನು ಎಣ್ಣೆ ಹೋಳ್ಗೆ ಭೀ ಮಾಡಿಟ್ಟು ಹೋಗ್ಯಳು ನಮ್ಮವ್ವ. ಹೊಲಕ್ಕೆ ಹೋಗಿರೋರೆಲ್ಲ, ಅದ್ರ ಸಲುವಾಗಿ ನನ್ನ ತಮ್ಮ ಒಬ್ಬನೇ ಇದ್ದನು ಮನ್ಯಾಗ. ಇನ್ನು ಈ ಊರಾಗೆಲ್ಲ ಜಾತ್ರೆ ಅದ, ಅದ್ರ ಸಲುವಾಗಿ ನಾವು ಊರಿಗೆ ಬಂದಿದ್ದೇವೆ. ಇನ್ನು ಯಾವಾಗ ಭೀ ಊರಿಗೆ ಬರೋದು ಫಸ್ಟ್ ನಾವು ಊಟ ಮಾಡ್ತೀವಿ, ಯಾಕಂದ್ರೆ ಮುಂಜಾನೆ ನಾಷ್ಟ ಅಷ್ಟೇ ಮಾಡಿ ಬಂದಿದ್ದೇವಲ್ವ, ಅದ್ರ ಸಲುವಾಗಿ ಫಸ್ಟ್ ಬರೋದನ್ನೇ ಊಟ ಮಾಡಿಕೊಂಡೆ ಆಮೇಲೆ ಇದು ಮಾಡ್ತೇವೆ. ಇನ್ನು ನಮ್ಮ ಮನೆಯವ್ರಂತೂ ನೈಟ್ ಡ್ಯೂಟಿ ಮಾಡಿ ಬಂದಿರೋ, ಅದ್ರ ಸಲುವಾಗಿ ಅವರು ಊಟ ಮಾಡಿ ಫಸ್ಟ್ ನಾನು ಮಕ್ಕೋತೀನಿ, ನಿದ್ದೆ ಹೊಂಟವಂದು ಸಲುವಾಗಿ ಫಸ್ಟ್ ಊಟ ಮಾಡ್ಲತ್ತಿದ್ದೇವೆ. ಇನ್ನು ಊಟ ಅದು ಮಾಡಿ ನಮ್ಮ ಮನೆಯವರು ಮಕ್ಕೊಂಡಾರ. ಇನ್ನು ನನಗೂ ನಿದ್ದೆ ಹೊಂಟಿತ್ತು. ಇನ್ನು ನನ್ನ ಮಕ್ಕಳು ಇದ್ದ ಸಲುವಾಗಿ ಮಕ್ಕೊಂಡಿಲ್ಲ. ಅವ್ರು ಹೆಂಗೆಲ್ಲ ಆಟ ಆಡತ್ತಾರ ನೋಡ್ರಿ. ಕೆಳ ಮಕ್ಕೊಳಕ್ ಜಾಗ ಇಲ್ಲ?
ಇಲ್ಲ.
ಹಾಂ, ಇಲ್ಲ, ಅದ್ರ ಮೇಲೆ ಮಕ್ಕೋಬೇಕು. ಎಷ್ಟು ಚಂದದ ನಿಮ್ಮ ಮಕ್ಕೊಂಬದು ರೀತಿ. ಹಾಗೆ ರಾತ್ರಿ ಭೀ ಅದ್ರ ಮೇಲೆ ಮಕ್ಕೋತೀರಿ? ಹಾಂ ಜಾನು? ಹ್ಞೂ, ಅದ್ರ ಮೇಲೆ ಬೀಳಲಿ ರಾತ್ರಿ ನಿದ್ದಿಗಣ್ಣಾಗ ಬೀಳಲಿ. ಹ್ಞೂ ಸರಿ, ಕಣ್ಣು ಮುಚ್ಚಿ ಮಕ್ಕೋ ನೋಡು. ನಿದ್ದಿಗಣ್ಣ ಬೀಳಬೇಕು ಆವಾಗದ ತಲೆ ಟಂಗ್ ಅಂತ ಹೊಡೆದೋಯ್ತು. ಬೀಳ್ತದ ತಲೆ ಬೀಳ್ತದ ಹೆಂಗೆ ಗ್ಯಾರಂಟಿ. ಹಾಂ, ಏನು ಏನು
ಅದು ಮ್ಯಾಗಿನ ಸೌಂಡ್ ಉಂಟು.
ಬರ್ತದ ಅದು ಮ್ಯಾಗಿನ ಸೌಂಡ್ ತಿಂದಿ ಆಗ್ತದ ಇಬ್ರಿಗೆ ಭೀ ಬಂದು. ಅಂಜಿ ಪುಕ್ಕಳಿನ ಓಡಿಸ್ಲಿ. ಆ ಪೋರಿ ಅಂಜಲಾಗ್ಯಾಳ ಖರೆ, ನಿನಗೆ ಅಂಜಿಕೆ ಹೊಂಟದಲ್ಲ, ಬೀಳ್ತಾಳಕಿ. ಮೊಕೊಬ ಜಾನು, ಮೊಕೊಬ, ಕೆಳ ಮೊಕೊ. ನಿದ್ದೆ ಇಲ್ಲ ಇವತ್ತು.
ಹಾಂ, ಹ್ಞೂ, ಮಕ್ಕೋ. ತೊಗೊಂಡೋಗಮ್ಮ ಇದು ನಮ್ಮ ಊರಿಗೆ ತೊಗೊಂಡು ಹೋಗಮ್ಮೆ, ನಮ್ಮ ಮನೆ ತೊಗೊಂಡು ಹೋಗಮ್ಮೆ. ಹಾಂ, ಸ್ಟೂಲ್ ಮೊಕ್ಕಲಕ್ಕೆ ಚಂದದ ಮತ್ತು ಪಲ್ಲಂಗಿಲ್ಲ ಏನಿಲ್ಲ, ಆರಾಮ್ ಇಟ್ಟು ಇಟ್ಟದ ಮೇಲೆ. ಹಾಂ, ಅವ್ವ ಬಾಯ್ ಹೋಗ್ಯಾಳ. ಅದು ಅವ್ವಂದದ. ಹ್ಞೂ ಹ್ಞೂ ಅನ್ಕೋತ ಅವ್ವಂದಿದ್ರು ಕೇಳು, ತಗೊಂಡೋಗ ಅಮ್ಮೋ. ಹಾಂ,
ಇಬ್ಬರು ಎಷ್ಟು ಚಂದ ಆಟ ಆಡತ್ತಾರಲ್ವ. ನಮ್ಮ ಇವರಿಬ್ಬರು ಆಟ ಆಡಿ ಅದು ಮಾಡಿ ಎಲ್ಲ ಮಾಡಿ ಇನ್ನು ಹೊರಗೆಲ್ಲ ನಮ್ಮ ತಮ್ಮ ಚಿಪ್ಸ್ ಅದು ತಂದಿನು, ಅದ್ರ ಸಲುವಾಗಿ ಅದ್ರ ಸಲುವಾಗಿ ಎಷ್ಟು ಜಗಳ ಆಡ್ಯಾರ ಎಷ್ಟಿಲ್ಲ ಅಂತ ನೋಡಿರಿ ನೀವೇ ಗೊತ್ತಾಯ್ತದ. ಇನ್ನು ಇಲ್ಲಿ ಬಂದ್ರಂತೂ ಹೊರಗಿನ ತೀಜು ಕಂಪಲ್ಸರಿ ತಿಂತಾರೆ, ಯಾಕಂದ್ರೆ ಕಂಟ್ರೋಲ್ ಆಗಲ್ಲ ಅವರು.
ನೀ ಪ್ಲೇಟ್ ಹಿಡಿ, ಪ್ಲೇಟ್ ಹಿಡಿ ಅಂದನ. Give me plate. ಹಿಡ್ಕೊ ಹಿಡ್ಕೊ, ತೊಗೊಂಬರ್ರಿ ನೀವು ಒಂದು ಪ್ಲೇಟ್ ತೊಗೊಂಬ. ನೀ ಯಾವ್ದು ಭೀ ಕೊಡಲ್ಲ ಅಂತ ಹೇಳತ್ತೀನಿ. ಹಾಂ, ಹಿಡಿ ಕೈ, ಅದೇ ಪ್ಲೇಟ್ ಹಿಡ್ಕೊ, ಕೈಯಾಗೆ ಕೊಡ್ತೀನಿ. ಹ್ಞೂ, ಹಿಡಿ, ಕೈಯಾಗ ಹಿಡಿ, ಹಿಡಿ. ಈಸ್ಕೊಂಡು ಕೈಯಾಗೆ ಹಿಡ್ಕೋತೆ.
ಪ್ಲೇಟ್ ಹಾಕೋ, ಪ್ಲೇಟ್.
ಪ್ಲೇಟ್ ಹಿಡಿ. ಅಮ್ಮ ದೊಡ್ಡ ದೊಡ್ಡ ತಿನ್ನತ್ತಾಳ, ನೀ ರೊಟ್ಟಿ ನಾ ಚಿನ್ನೆ ತಗೋರೋ, ನೀ ಬಿ ತಗೋ ಅಷ್ಟು ಬ್ಯಾಡ.
ತಾ ನಂಗೆ.
ಹ್ಞೂ, ಅದೇ ಬುಕ್ ಹಂಗೆ ಕೊಡು.
ಕೂಡ್ ನೀ ಹಂಗೆ ಕೂಡ್.
ಹ್ಞೂ, ಪ್ಲೇಟ್ ಹಿಡಿ, ಹಿಡಿ, ಆ ಪ್ಲೇಟ್ ಹಂಗೆ ಹಿಡಿ. ತಗೋ.
ಆ ಕವರ್ ಕೊಡಕಿಂಗ್.
ಕವರ್ ಬೇಡ, ಯಾರಿಗೆ ಭೀ ಬೇಡ ಕವರ್. ಒಬ್ರಿಗೆ ಕೊಟ್ರೆ ಒಬ್ರಿಗೆ ಸಿಟ್ಟು. ಆಯ್ತು, ದೇವ್ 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 ಆಗತ್ತ ಕೆಟ್ಟಿಗೆ ಆಗೋಯ್ತು. ಹೆಂಗಾಯ್ತು? ಆ ದೇವ್ ದೇವ್ ಕೆಳ ಬಿದ್ದಾವ. ಹಾಂ, ತೊಳಿತಾಳ ಚಿಪ್ಸ್ ತೊಳಿತಾಳ. ಆ ಬೆಕ್ಕಿ ಕುಡು ತಾನೇ ತಿಂತದಿಲ್ಲ ಅದ್ರ. ಅಲ್ಲಿ ಶೂಲಿಂತೆಲ್ಲ ನಡ್ದಾರ. ಏ ಬೆಕ್ಕಿ ಹೋಗಿ ಕುಂತೀನು, ಅದಕ್ಕೆ ಹಾಕ್ಲಕ್ಕೆ ಹೋಗೇ ಇದು ಆಯ್ತು. ತಿನ್ನು ತೊಗೊಂಡು ಓಡೋಯ್ತದು. ಕಾಲು ಕಳ್ಕಲತ್ತದಲ್ಲ ಈಕಿಗೆ ಸಂತೋಷ ನೋಡು.
ಇನ್ನೇ ನಂಗೆ ಗಾಡಿ ಅಂದ್ರೆ ತುಂಬ ಇಷ್ಟ. ಸ್ಕೂಟಿ ಆದ್ರೂ ಭೀ ಬೈಕ್ ಆದ್ರೂ ಭೀ. ಅದ್ರ ಸಲುವಾಗಿ ನಮ್ಮ ತಮ್ಮಂದು ಫ್ರೆಂಡ್ ಬಳಿ ಬೈಕ್ ಸ್ಕೂಟಿ ಇತ್ತು, ಅದು ತೊಗೊಂಡು ಇನ್ನು ಸಾಲಿ ಗ್ರೌಂಡಿಗೆ ಹೋಗಿ ಸ್ಕೂಟಿ ಕಲೀಲತ್ತೀನಿ ನಾನು. ಎಷ್ಟು ಇಷ್ಟ ಅಂದ್ರೆ ನಂಗೆ ಸ್ಕೂಟಿ ಭಾಳ ಅಂದ್ರೆ ಭಾಳ ಇಷ್ಟ. ಅದು ಯಾರ್ದೇ ಕಿರಲ್ಯಾಕ ಹೆಂಗೆ ಕಿರಲ್ಯಾಕ ಒಟ್ಟು ತೊಗೊಂಡು ಆಟ ನಡ್ಸೋದೊಂದೇ ಮಾಡ್ತೀನಿ. ಹಾಗಾಗಿ ನಂಗೆ ಭಾಳ ಇಷ್ಟ. ಇನ್ನು ಇತ್ತು ಫ್ರೆಂಡ್ದು ಅಂತಂದು ನಮ್ಮ ತಮ್ಮ ತೊಗೊಂಡು ನಾ ಇಬ್ಬರು ತೊಗೊಂಡು ಹೋಗಿ ಸಾಲಿ ಬಳಿ ಹೋಗಿ ಕಲೀಲತ್ತೀನಿ ನಾನು. ನಾ ಇಬ್ಬರು ಮಕ್ಕಳಿಗೆ ಮನೆಗೆ ಬಿಟ್ಟು ಹೋಗೀನಿ ನಾನು.
ಇನ್ನು ಅಲ್ಲಿಂದ ಸ್ಕೂಟಿ ಕಲ್ತೆಲ್ಲ ಮಾಡಿ ಮನೆಗೆ ಬಂದು, ಇನ್ನು ಅಲ್ಲಿಂದ ಬಂದು ನೈಟ್ ಅಡ್ಗೆ preparation ಮಾಡತ್ತಿದ್ದೇವೆ. ಅಡ್ಗೆಗೆ ರೊಟ್ಟಿ ಬ್ಯಾಳೆ ಇದ್ವು. ಇನ್ನು ಬ್ಯಾಳೆ ಒಂದು ಟೇಸ್ಟ್ ಹತ್ತಲ್ಲ ಅಂತಂದು ಹಸಿ ಟೊಮೆಟೊ ಇದ್ವು ಮನ್ಯಾಗ. ಇನ್ನು ನಂಗೆ ಹಸಿ ಟೊಮೆಟೊ ಚಟ್ನಿ ಅಂದ್ರೆ ಭಾಳ ಇಷ್ಟ. ಅದ್ರ ಸಲುವಾಗಿ ನಾ ಹಸಿ ಟೊಮೆಟೊ ಚಟ್ನಿ ಮಾಡ್ತಿದ್ದೇವೆ. ಅದು ಭೀ ಒಲೆ ಮೇಲೆ ಹುರ್ದು ಇನ್ನು ಕಲ್ಗಲ್ದಾಗ ಕುಟ್ಟಿ ಮಾಡ್ಲತ್ತಿದ್ದೇವೆ ನಾನು ನಮ್ಮವ್ವ. ಇನ್ನು ಇದೆಲ್ಲ ಮಾಡ್ಕೊಂಬತನ ಇನ್ನು ನಂಗಂತೂ ಈ ಹಸಿ ಟೊಮೆಟೊ ಎಷ್ಟು ಇಷ್ಟ ಅಂದ್ರೆ ಭಾಳ ಇಷ್ಟ. ಅದ್ರ ಸಲುವಾಗಿ ನಾನು ಕಂಪಲ್ಸರಿ ಇಲ್ಲಿಗೆ ಬಂದ ಮೇಲೆ ನಮ್ಮ ಅವ್ವನ ಕೈಯಾರ ಮಾಡ್ಕೋತೀನಿ. ಈ ಸರ್ತಿ ನಾನೇ ಮಾಡ್ತೀನಿ ಒಲೆ ಮೇಲೆ ಕುಂತು ಅಂತ ಮಾಡ್ಲತ್ತೀನಿ. ಇನ್ನು ನಮ್ಮವ್ವಂತೂ ಎಣ್ಣೆ ಹೋಳ್ಗೆ ಮಾಡ್ಲತ್ತಾಳ. ಮುಂಜಾನೆ ದೇವ್ರಿಗೆ ನೈವೇದ್ಯ ಇಟ್ಟಿರಂತ, ಅದ್ರ ಸಲುವಾಗಿ ನಾವು ಬಂದ ಮೇಲೆ ನಮಗೆ ಬಿಸಿ ಬಿಸಿ ಮಾಡ್ಕೊಡ್ಬೇಕಂತ ಎಣ್ಣೆ ಹೋಳ್ಗೆ ಮಾಡ್ಲತ್ತಾರ ನಮ್ಮವ್ವ. ಇನ್ನು ಇದು ಅಂತೂ ಎಷ್ಟು ಟೇಸ್ಟ್ ಆಯ್ತಾವಂದ್ರೆ ಸ್ವಲ್ಪ ಎಣ್ಣೆದಾಗೆ ಇರ್ತದೆ ಅಷ್ಟೇ. ಅದ್ರ ಸಲುವಾಗಿ ಜಾಸ್ತಿ ಏನು ಹೋಗಲ್ಲ ಖರೆ, ಸೂಪರ್ ಟೇಸ್ಟ್ ಆಯ್ತವ. ಇನ್ನು ಕಂಪಲ್ಸರಿ ನಮಗಂತೂ ಎಲ್ಲರಿಗೂ ಇಷ್ಟ ಮನ್ಯಾಗ, ನಂಗಂತೂ ಭಾಳ ಇಷ್ಟ. ಇನ್ನು ನಮ್ಮ ಮನೆಯವ್ರಿಗೂ ಇಷ್ಟ ಈ ಥರ. ಇನ್ನೊಂದು 2 ದಿನ ಮಾಡಿಟ್ಟರು ಭೀ ಏನಾಗಲ್ಲ, ಇವು ಸೂಪರ್ ಟೇಸ್ಟ್ ಆಯ್ತವ. ಇನ್ನು ಅವು ಮಾಡತನ ಇನ್ನು ನಾನು ರಾತ್ರಿ ಅನ್ನಕ್ಕೆ ಇಡ್ಲತ್ತೀನಿ ಊಟ ಮಾಡ್ಲಕ್ಕ. ಇನ್ನು ರೊಟ್ಟಿ ಇತ್ವಲ್ವ, ಅದ್ರ ಸಲುವಾಗಿ ಅನ್ನ ಒಂದು ಮಾಡತ್ತೀನಿ. ಇನ್ನು ಮನೆಗೆಲ್ಲ ಗೆಸ್ಟ್ ಅದು ಬರೋರಾರ, ಅವ್ರು ಬಂದ ಮೇಲೆ ಎಲ್ಲ ಮಾಡಿ ಮೇಲೆ ನಾಳಿನ ವೀಡಿಯೋದಾಗ ತೋರಿಸ್ತೀನಿ. ಬಾಯ್ ಬಾಯ್.